Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಉಪ್ಪು ನೀರಿನಲ್ಲಿ ನಿಮ್ಮ ಹೆಸರನ್ನ ಬರೆದಿಟ್ಟು ನೋಡಿ, ನೀವು ಬಯಸಿದ್ದನ್ನ ಪಡ್ಕೊಳ್ಳಿ. ಭಾಗ ಒಂದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಜೀವನದಲ್ಲಿ ಪದೇ ಪದೇ ಏನಾದ್ರೂ ಒಂದು ಅಡಚಣೆ ಆಗ್ತಾ ಇದೆ ಅಂತ ನೀವು ಅನ್ಕೊಂಡಿದ್ದೀರಾ? ಅಥವಾ ನಿಮ್ಮ ಜೀವನದಲ್ಲಿ ಹೊಸದನ್ನ ಪ್ರಯತ್ನ ಮಾಡೋದಕ್ಕೆ ಬಯಸ್ತಾ ಇದ್ದೀರಾ? ಹಾಗಿದ್ರೆ ಈ ವಿಧಾನದ ಮೂಲಕ ನಿಮಗೆ ಬೇಕಾದ್ದನ್ನ ನೀವು ಆಕರ್ಷಿಸಬಹುದು. ಹೇಗೆ ಅಂತೀರಾ? ಅದಕ್ಕೆ ಬೇಕಾಗಿರೋದು ಉಪ್ಪು ನೀರು. ಇವತ್ತು ನಾವು ಉಪ್ಪು ನೀರಿನಿಂದ ಶಕ್ತಿಯನ್ನ ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನ ತಿಳಿಯೋಣ. ಇದರಿಂದ ನಾವು ಬ್ರಹ್ಮಾಂಡದೊಂದಿಗೆ ನಮ್ಮನ್ನ ಹೇಗೆ ಕನೆಕ್ಟ್ ಮಾಡಬಹುದು, ಆ ಮೂಲಕ ನಮ್ಮ ಆಸೆಗಳನ್ನ ಹೇಗೆ ಪೂರೈಸಬಹುದು ಅನ್ನೋದನ್ನ ತಿಳಿಯೋಣ. ಈ ಪರಿಹಾರವು ನಿಮ್ಮ ಗುರಿಗಳನ್ನ ಸುಲಭವಾಗಿ ತಲುಪೋದಕ್ಕೆ ದಾರಿ ಮಾಡಿಕೊಡುತ್ತೆ. ಉಪ್ಪು ನೀರಿನಲ್ಲಿ ನಿಮ್ಮ ಹೆಸರನ್ನ ಇಡುವಂತಹ ಆಚರಣೆಯು ವಿವಿಧ ಸಂಪ್ರದಾಯಗಳಲ್ಲಿ ಆಚರಣೆಯಲ್ಲಿದೆ. ಇದೊಂದು ಆಧ್ಯಾತ್ಮಿಕ ಅಭ್ಯಾಸವಾಗಿದ್ದು, ವಿಶೇಷವಾಗಿ ಬೌದ್ಧ ಧರ್ಮದಲ್ಲಿ ಇದನ್ನ ಶುದ್ಧೀಕರಣ ಮತ್ತು ಶಕ್ತಿಯ ಮರುಸಮತೋಲನವನ್ನ ಮಾಡಲು ಆಧ್ಯಾತ್ಮಿಕ ಪ್ರಯಾಣದ ತುಂಬಾನೇ ಮುಖ್ಯವಾದ ಭಾಗ ಇದಾಗಿದೆ. ಪ್ರಕೃತಿಯ ಐದು ಅಂಶಗಳಲ್ಲಿ ಒಂದಾದ ನೀರಿಗೆ ಶಕ್ತಿಯನ್ನ ಸಂಗ್ರಹಿಸುವ ಶಕ್ತಿ ಇದೆ. ಆದ್ರಿಂದ ನೀವು ಶಕ್ತಿಯನ್ನು ಕೂಡ ಪಡ್ಕೊಳ್ಬಹುದು. ಇನ್ನು ಉಪ್ಪು ಅದರ ಶುದ್ಧೀಕರಣ ಮತ್ತು ನಕಾರಾತ್ಮಕ ಶಕ್ತಿ ನಿವಾರಕ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಬೌದ್ಧ ತತ್ವಶಾಸ್ತ್ರದಲ್ಲಿ ನೀರು ಮನಸ್ಸನ್ನ ಸ್ಪಷ್ಟಪಡಿಸುವ ಮತ್ತು ನಿಮ್ಮನ್ನ ಒಂದೆಡೆ ಕೇಂದ್ರೀಕರಿಸುವ ಶಕ್ತಿಯನ್ನ ಹೊಂದಿದೆ. ನಾವು ನೀರಿಗೆ ಉಪ್ಪನ್ನ ಸೇರಿಸಿದ್ರೆ ಅದು ಅದರ ಆಧ್ಯಾತ್ಮಿಕ ಮತ್ತು ಶಕ್ತಿ ಶುದ್ಧೀಕರಣ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಈ ಮಿಶ್ರಣದಲ್ಲಿ ನಿಮ್ಮ ಹೆಸರನ್ನ ಹಾಕೋದು ಅಂತಂದ್ರೆ ನೀವು ನಿಮ್ಮ ಎಲ್ಲಾ ಆಸೆಗಳು, ಚಿಂತೆಗಳು ಎಲ್ಲವನ್ನು ಬಿಟ್ಟು ಈ ಬ್ರಹ್ಮಾಂಡಕ್ಕೆ ಶರಣಾಗುತ್ತೀರಿ ಅಂತ ಅರ್ಥ. ಅಂದ್ರೆ ಉಪ್ಪು ನೀರಿನ ಪರಿವರ್ತನೆಯಾಗುವ ಪರಿಣಾಮವು ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕೋದಕ್ಕೆ ಆಳವಾಗಿ ಕೆಲಸ ಮಾಡುತ್ತೆ.
ಮತ್ತು ನಿಮ್ಮ ನಿಜವಾದ ಉದ್ದೇಶಕ್ಕೆ ಹೊಂದಿಕೆಯಾಗುವ ಸಕಾರಾತ್ಮಕ ಶಕ್ತಿಯನ್ನ ನಿಮಗೆ ಒದಗಿಸುತ್ತೆ. ಇನ್ನು ಉದ್ದೇಶ, ಧ್ಯಾನ ಮತ್ತು ರೂಪಾಂತರವನ್ನು ಒಳಗೊಂಡಿರುವ ಮಾನಸಿಕ ಮತ್ತು ಆಧ್ಯಾತ್ಮಿಕ ತತ್ವಗಳಿಗೆ ನೇರವಾಗಿ ಸಂಬಂಧಿಸಿದೆ. ಬೌದ್ಧ ಧರ್ಮದಲ್ಲಿ ಶುದ್ಧೀಕರಣದ ಅಭ್ಯಾಸವು ಆತ್ಮಸಾಕ್ಷಾತ್ಕಾರಕ್ಕೆ ಅಡ್ಡಿಯಾಗಿರುವ ಬಾಂಧವ್ಯ, ಅಜ್ಞಾನದಂತಹ ಮನಸ್ಸಿನ ವ್ಯಾಮೋಹಗಳನ್ನ ತೆಗೆದುಹಾಕುವ ಕ್ರಿಯೆಯಾಗಿದೆ. ನೀವು ಈ ಸರಳ ಉಪ್ಪು ನೀರಿನ ಪರಿಹಾರವನ್ನ ಅಥವಾ ಕ್ಲೆನ್ಸಿಂಗ್ ಶುದ್ಧೀಕರಣವನ್ನ ಮಾಡಿದಾಗ ಅದು ಮನಸ್ಸು ಮತ್ತು ಆತ್ಮವು ಒಂದಾಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಹೆಸರನ್ನ ಕಾಗದದ ಮೇಲೆ ಬರೆದು ಉಪ್ಪು ನೀರಿನಲ್ಲಿ ಇಡೋದು ಅಂತಂದ್ರೆ ನಿಮಗೆ ಇನ್ಮುಂದೆ ಅಗತ್ಯವಿಲ್ಲದ ನಕಾರಾತ್ಮಕ ಆಲೋಚನೆಗಳು ಅಥವಾ ಅಭ್ಯಾಸಗಳನ್ನ ಬಿಡೋದಕ್ಕೆ ನೀವು ಸಿದ್ಧರಿದ್ದೀರಿ ಅಂತ ಅರ್ಥ. ಇದು ಒಳಗೆ ಖಾಲಿ ಜಾಗವನ್ನ ಸೃಷ್ಟಿಸತ್ತೆ. ಅಲ್ಲಿ ಹೊಸ ಮತ್ತು ಸುಧಾರಿತ ಶಕ್ತಿಯು ಸಂಭವಿಸಬಹುದು. ಅದು ಅಂತಿಮವಾಗಿ ನಿಮ್ಮ ಬಾಹ್ಯ ಜೀವನದಲ್ಲಿ ಬದಲಾವಣೆಗಳನ್ನ ತರುತ್ತೆ. ಈ ಆಚರಣೆಯು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಚಿಕಿತ್ಸೆ ಮತ್ತು ರೂಪಾಂತರದ ಕ್ರಿಯೆಯಲ್ಲಿ ನೀವು ಸಕ್ರಿಯವಾಗಿ ತೊಡಗಿಕೊಂಡಿದ್ದೀರಿ ಎಂಬ ಸಂಕೇತಗಳನ್ನ ಮಾತ್ರ ಕಳುಹಿಸುತ್ತೆ ಎಂಬುದನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳ ಮುಖ್ಯ. ನಮ್ಮ ಉಪಪ್ರಜ್ಞೆ ಅಥವಾ ಸುಪ್ತ ಮನಸ್ಸು ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಆಳವಾದ ನಂಬಿಕೆಗಳ ಭಂಡಾರವಾಗಿದೆ. ಅವುಗಳಲ್ಲಿ ಹೆಚ್ಚಿನವು ನಮ್ಮ ಪ್ರಜ್ಞಾಪೂರ್ವಕ ಕ್ಷೇತ್ರದ ಹೊರಗೆ ಕಾರ್ಯನಿರ್ವಹಿಸುತ್ತವೆ. ಆದರೆ ನಮ್ಮ ನಡವಳಿಕೆ ಮತ್ತು ಫಲಿತಾಂಶಗಳ ಮೇಲೆ ಪ್ರಭಾವ ಬೀರ್ತಾನೆ ಇರುತ್ತವೆ. ಹೀಗಿರುವಾಗ ನೀವು ಈ ಒಂದು ಪರಿಹಾರವನ್ನ ಮಾಡಿದ್ದೇ ಆದ್ರೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗೆ ನೀವು ಸಿದ್ಧರಿದ್ದೀರಿ ಎಂಬ ಪ್ರಬಲ ಸಂದೇಶವನ್ನ ನೀವು ನಿಮ್ಮ ಸುಪ್ತ ಮನಸ್ಸಿಗೆ ಕಳಿಸುತ್ತಿದ್ದೀರಿ. ಬೌದ್ಧ ಚಿಂತನೆಯ ಪ್ರಕಾರ ನಾವು ನಮ್ಮ ವಾಸ್ತವದ ಸೃಷ್ಟಿಕರ್ತರು. ನಾವು ನಮ್ಮ ಮನಸ್ಸು, ಉದ್ದೇಶಗಳು ಮತ್ತು ಕಂಪನಗಳನ್ನ ಬದಲಾಯಿಸಿದಾಗ ನಮ್ಮ ಜೀವನ ಕೂಡ ಬದಲಾಗುತ್ತೆ. ನಂತರ ಹೊರಗಿನ ಪ್ರಪಂಚವೂ ಬದಲಾಗೋದಕ್ಕೆ ಪ್ರಾರಂಭಿಸುತ್ತೆ. ಆದ್ರಿಂದ ಉಪ್ಪು ನೀರಿನಲ್ಲಿ ನಿಮ್ಮ ಹೆಸರನ್ನ ಇಡೋದು ಆಂತರಿಕ ಮತ್ತು ಬಾಹ್ಯಶಕ್ತಿಗಳೊಂದಿಗೆ ಸಕ್ರಿಯ ಸಂಪರ್ಕದ ಸಾಧನವಾಗಿದೆ. ಹೀಗೆ ಮಾಡುವ ಮೂಲಕ ನೀವು ಶಾಂತಿ, ಸಮೃದ್ಧಿ, ಪ್ರೀತಿ ಅಥವಾ ಆರೋಗ್ಯದಂತಹ ನಿಮ್ಮ ನಿಜವಾದ ಆಸೆಗಳನ್ನ ಆಕರ್ಷಿಸಬಹುದು.
ಈ ಆಚರಣೆಯ ಮತ್ತೊಂದು ಪ್ರಮುಖ ಲಕ್ಷಣ ಅಂತಂದ್ರೆ ಇದನ್ನ ಧ್ಯಾನ ಮತ್ತು ಸಾವಧಾನತೆಯ ಅಭ್ಯಾಸವಾಗಿ ಪರಿವರ್ತಿಸಬಹುದು. ಬೌದ್ಧ ಆಚರಣೆಯಲ್ಲಿ ಲಿವ್ ಇನ್ the present ಅಂದ್ರೆ ವಾಸ್ತವದಲ್ಲಿ ಪ್ರಸ್ತುತ ಕ್ಷಣದಲ್ಲಿ ಜೀವಿಸೋದು ಮತ್ತು ಸಾವಧಾನದಿಂದ ಇರೋದು ತುಂಬಾನೇ ಮುಖ್ಯ. ಹಾಗಾಗಿ ಈ ಆಚರಣೆಯ ಸಮಯದಲ್ಲಿ ನಿಮ್ಮ ಹೆಸರನ್ನ ಬರೆಯೋದು ಮತ್ತು ಅದನ್ನ ಉಪ್ಪು ನೀರಿನಲ್ಲಿ ಇಡೋದು ಕೂಡ ನೀವು ಸಕ್ರಿಯ ಧ್ಯಾನವಾಗಿ ಮಾಡಬಹುದು. ಈ ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಮೊದಲನೇದಾಗಿ ನೀವು ಗಾಜು ಅಥವಾ ಪಿಂಗಾಣಿ ಪಾತ್ರೆಯನ್ನ ಆರಿಸ್ಕೊಳ್ಬೇಕು. ಇದು ಪ್ಲಾಸ್ಟಿಕ್ ಅಥವಾ ಲೋಹಕ್ಕಿಂತ ಉತ್ತಮವಾಗಿದೆ. ಯಾಕಂದ್ರೆ ಲೋಹ ಅಥವಾ ಪ್ಲಾಸ್ಟಿಕ್ ನಾವು ಶುದ್ಧೀಕರಿಸಲು ಮತ್ತು ಆಕರ್ಷಿಸಲು ಬಯಸುವ ಶಕ್ತಿಗಳನ್ನ ನಿರ್ಬಂಧಿಸಬಹುದು. ಪಾರದರ್ಶಕ ಪಾತ್ರೆಗಳನ್ನ ಆರಿಸುವುದು ಸ್ಪಷ್ಟ ಉದ್ದೇಶಗಳು ಮತ್ತು ಪಾರದರ್ಶಕ ಉದ್ದೇಶಗಳನ್ನ ಸಂಕೇತಿಸುತ್ತೆ. ನೀವು ಶುದ್ಧೀಕರಣದ ಸಂಪೂರ್ಣ ಪ್ರಕ್ರಿಯೆಯನ್ನು ಕೂಡ ನೋಡಬಹುದು. ಈ ವಿಧಾನವನ್ನ ಮಾಡಲು ನೀವು ಶಾಂತ ಮತ್ತು ಸ್ವಚ್ಛವಾದ ಸ್ಥಳವನ್ನ ಆರಿಸಿ. ಉದ್ದೇಶಗಳನ್ನ ಸ್ವೀಕರಿಸುವ ಮತ್ತು ರವಾನಿಸುವ ಸಾಮರ್ಥ್ಯ ಇಂಥ ಸ್ವಚ್ಛ ಸ್ಥಳದಿಂದ ಪಡಿಬಹುದು. ಪರಿಸರವು ನಿಮ್ಮ ಮನಸ್ಥಿತಿ ಮತ್ತು ಶಕ್ತಿಯ ಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಎರಡನೆಯ ಪ್ರಮುಖ ವಿಷಯ ಅಂತಂದ್ರೆ ಶುದ್ಧ ನೀರು. ಇದನ್ನ ಫಿಲ್ಟರ್ ನೀರಿನಲ್ಲೂ ಕೂಡ ಮಾಡಬಹುದು ಅಥವಾ ಉಪ್ಪು ನೀರಿನಲ್ಲೂ ಮಾಡಬಹುದು. ಈಗ ಗಾಜಿನ ಪಾತ್ರೆಗೆ ಉಪ್ಪನ್ನ ಹಾಕಿ. ಒಂದು ಕಾಗದ ಮತ್ತು ಪೆನ್ನನ್ನ ತಗೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಆ ಕಾಗದದಲ್ಲಿ ಬರೆಯಿರಿ. ನಂತರ ಅದನ್ನ ಗಾಜಿನ ಪಾತ್ರೆಯಲ್ಲಿ ಹಾಕಿ. ನಂತರ ಕಣ್ಣು ಮುಚ್ಚಿ ಅದರ ಮುಂದೆ ಕುಳಿತು ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವು ದೃಶ್ಯಗಳಂತೆ ಕಣ್ಮುಂದೆ ತಂದ್ಕೊಂಡು ನೋಡಿ. ಇದನ್ನ ಸಾವಧಾನದಿಂದ ಶ್ರದ್ಧೆಯಿಂದ ಮಾಡಿದ್ದೇ ಆದ್ರೆ ಅಥವಾ ನಿರಂತರವಾಗಿ ಮಾಡ್ತಾ ಬಂದ್ರೆ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಆದ್ರೆ ಇದನ್ನ ಮಾಡೋದಕ್ಕೆ ನೀವು ಹಲವು ನಿಯಮಗಳನ್ನ ಅನುಸರಿಸಬೇಕು. ಆ ನಿಯಮಗಳು ಬಹಳ ದೊಡ್ಡದಾಗಿರೋದ್ರಿಂದ ಮುಂದಿನ ಭಾಗದಲ್ಲಿ ವಿವರವಾಗಿ ಈ ನಿಯಮಗಳ ಬಗ್ಗೆ ತಿಳಿಸ್ತೀವಿ. ಆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನೀವು ವಿಧಾನವನ್ನ ನಿಯಮದ ಪ್ರಕಾರ ಮಾಡಿದ್ರೆ ನೀವಂದುಕೊಂಡಿದ್ದೆಲ್ಲ ಈಡೇರುತ್ತೆ. ಮುಂದಿನ ವಿಡಿಯೋದಲ್ಲಿ ಶೀಘ್ರದಲ್ಲೇ ಭಾಗ ಎರಡರಲ್ಲಿ ಬರ್ತೀವಿ. ವೀಕ್ಷಕರೇ, ನೋಡಿದ್ರಲ್ವಾ? ಉಪ್ಪು ನೀರಿನಲ್ಲಿ ನಿಮ್ಮ ಹೆಸರನ್ನ ಬರೆದಿಟ್ಟು ನೋಡಿ, ನೀವು ಬಯಸಿದ್ದನ್ನ ಪಡ್ಕೊಳ್ಳಿ. ಭಾಗ ಒಂದು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.